Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಶಿರಗುಪ್ಪಿಯಲ್ಲಿ ಬಿಜೆಪಿ ಪ್ರಚಾರ ಸಭೆ. ಲೋಕಸಭಾ ಫಲಿತಾಂಶದ ನಂತರ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಬಂದ್ ಆಗಲಿವೆ: ಈರಣ್ಣ ಕಡಾಡಿ. ಲೋಕಸಭೆ ಚುನಾವಣೆ ಫಲಿತಾಂಶದ ನಂತರ ಪಂಚ್ ಗ್ಯಾರಂಟಿಗಳನ್ನು ನೀಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯೇ ಮುಳುಗಲಿದ್ದು, ಜನರಿಗೆ ನೀಡಿರುವ ಗ್ಯಾರಂಟಿಗಳ ವಾರಂಟಿಯೂ ಕೂಡ ಮುಗಿಯಲಿದೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ಪ್ರಚಾರ ನಿಮಿತ್ತ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಇಲ್ಲಿನ ಸ್ಥಳೀಯ ಕಾಂಗ್ರೆಸ್ ಶಾಸಕರೇ ನಮಗೆ ಅನುದಾನ ಸಿಗುತ್ತಿಲ್ಲ ಎಂದು ತಮ್ಮದೇ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇದೇ ರೀತಿ ರಾಜ್ಯದ ಹಲವು ಕಾಂಗ್ರೆಸ್ ಶಾಸಕರು ತಮಗೆ ಅನುದಾನ ಸಿಗುತ್ತಿಲ್ಲ ಎಂದು ಅಸಮಾಧಾನರಾಗಿದ್ದಾರೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಎನ್ನುವ ಜನರಿಗೆ ಉತ್ತರ ನೀಡಲಾಗದ ಪರಿಸ್ಥಿತಿ ರಾಜ್ಯದ ಕಾಂಗ್ರೆಸ್ ಶಾಸಕರದ್ದಾಗಿದೆ. ಕಳೆದ ಒಂದು ವರ್ಷದಿಂದ ಅಭಿವೃದ್ಧಿ ಕಾರ್ಯ ನಿಂತಿವೆ ಎಂಬುದು ಇದರಿಂದಲೇ ತಿಳಿಯುತ್ತಿದೆ. ಮುಖ್ಯಮಂತ್ರಿಗಳು ರೈತರಿಗೆ ಸರಿಯಾಗಿ ವಿದ್ಯುತ್ ನೀಡದೆ ಸತಾಯಿಸುತ್ತಿದ್ದಾರೆ. ಒಂದು ವಿದ್ಯುತ್ ಪರಿವರ್ತಕಕ್ಕೆ ಮೊದಲು 20,000 ಖರ್ಚು ಮಾಡಬೇಕಾಗಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದಕ್ಕೆ 1.5 ಲಕ್ಷ ಹಣ ನೀಡಬೇಕಾಗಿದೆ. ದಿನಬಳಕೆ ವಸ್ತುಗಳ ಬೆಲೆಗಳನ್ನು ಹೆಚ್ಚಿಗೆ ಮಾಡಿ ಜನಸಾಮಾನ್ಯರ ಮೇಲೆ ದೊಡ್ಡ ಮಟ್ಟದ ಹೊರೆ ಹಾಕಲಾಗುತ್ತಿದೆ. ಹೀಗಾಗಿ ಬರುವ ಚುನಾವಣೆಯಲ್ಲಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಿರುವ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಪಕ್ಷದ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆಯವರನ್ನು ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿ ಮತ್ತೊಮ್ಮೆ ಮೋದಿಯವರ ಕೈ ಬಲಪಡಿಸಬೇಕೆಂದು ಹೇಳಿದರು.
ಇವತ್ತು ಕಾಂಗ್ರೆಸ್ ಪಾರ್ಟಿ ಕಳೆದ ವಿಧಾನಸಭೆ ಚುನಾವಣೆಯೊಳಗ ನಾವು ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ಕೊಂಡು ಈ ಚುನಾವಣೆಯೊಳಗೆ ಓಟ್ ತಗೋಕ್ ಬರಾಕತ್ತಾರ. ನೀವೊಂದ್ಸಲ ವಿಶ್ಲೇಷಣೆ ಮಾಡ್ರಿ ಅದನ್ನ. ಇವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಎಷ್ಟು ಸರಿಯಾಗಿ ಮುಟ್ಟ್ಯಾವ ಅನ್ನುವಂಥದ್ದನ್ನು ಒಂದ್ಸಲ ಯೋಚನೆ ಮಾಡ್ಬೇಕಾಗೈತಿ. ಯಾವ ರೀತಿ ಅಂದ್ರ, ನಾವು ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿವಿ ಅಂತ ಹೇಳಿದ್ರು. ಬಸ್ ಫ್ರೀ ಕೊಡ್ರಿ, ಆದ್ರ ಎಷ್ಟು ಬಸ್ ಅದಾವ ಅನ್ನೋದ ಗೊತ್ತಿಲ್ಲ. ಮೊದಲು ಎಷ್ಟು ಬಸ್ ಇದ್ದು ಅಷ್ಟೇ ಬಸ್ ಅದಾವ. ಅದ್ರೊಳಗೂ 20-25% ಬಸ್ ಕೋಟಿಯಾಗಿ ನಿಂತಾವ. ಈಗ ಫ್ರೀ ಅಂದ್ಕೂಡಲೇ ನಮ್ಮ ಹೆಣ್ಮಕ್ಳೆಲ್ಲ ಹೊರಗೆ ಬಂದಾರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಅಲ್ಲಿ ಕುಂಡಾಗ ಜಾಗಿಲ್ಲ. ಅವರ ಒಬ್ಬರು ತಲೆ ಕೂದಲ ಒಬ್ರು ಹಿಡಿದು ಜಗಾಡಕತ್ತಾರ, ನನ್ನ ಸೀಟ್ ನೀನ್ ಬಸ್ ಹೆಚ್ಚು ಮಾಡಿಲ್ಲ, ಇರುವಂತ ಬಸ್ನಾಗ ನೀವ್ ಹೆಂಗ್ ಬಡ್ದಾಡ್ಕೊಂಡು ಅಡ್ಡಾಡ್ತೀರಿ ಅಡ್ಡಾಡ್ರಿ ಅಂತೇಳಿ ಫ್ರೀ ಅಂತ ಬಿಟ್ರು ಅವ್ರು. ಇದು ಒಂದು. ಎರಡನೇದು, ನಮ್ಮ ಮಕ್ಕಳು ಸಾಲಿಗೆ ಹೊಂಟಾವು. ಸಾಲಿ ಕಲಿಯುವಂತ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಸಾಲಿಗೆ ಹೋಗಕ್ಕೆ ಬಸ್ ಇಲ್ಲ. ಅವ್ರ ಪಾಪ ಕಣ್ಣೀರ್ ಹಾಕತ್ತಾರ, ಹೆಂಗ್ ನಮ್ಮ ಶಿಕ್ಷಣ ಅಂತೇಳಿ. ಇನ್ನೊಂದ್ ಕಡೆ ದಿನನಿತ್ಯ ಕೆಲಸಕ್ಕೆ ಹೋಗುವಂತ ಜನ, ನಾನ್ ಟಿಕೆಟ್ ತೆಗಿಸ್ತೀನಿ, ನನಗ ಬಸ್ ಬಿಡ್ರಿ ಅಂದ್ರೆ ಅವ್ನ್ ಬಸ್ ಬಿಡಕ್ ಅನುಕೂಲ ಇಲ್ಲ, ಟಿಕೆಟ್ ತೆಗಿಸ್ರು ಕೂಡ. ಹೀಗಾಗಿ ಇದೊಂದು ರಾದ್ಧಾಂತ ಮಾಡಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರದವ್ರು, ಕಾಂಗ್ರೆಸ್ ಸರ್ಕಾರದವ್ರು. ಅದನ್ನ ಅಷ್ಟ ಮಾಡ್ಲಿಲ್ಲ, ನಮ್ಮೆಲ್ಲರಿಗೂ ಹೇಳಿದ್ರು 200 ಯೂನಿಟ್ ನಿಮಗೆ ವಿದ್ಯುತ್ ಫ್ರೀ ಅಂತ ಹೇಳಿದ್ರು. ಯಾವಾಗ ಮುಖ್ಯಮಂತ್ರಿಯಾಗಿ ಕುರ್ಚಿ ಮೇಲೆ ಕುಂತ್ರು 200 ಯೂನಿಟ್ ಇಲ್ಲ ಅಂತ ಹೇಳಿ. ನೀವ್ ಎಷ್ಟು ಸುಟ್ಟಿದ್ರಿ ಅದ್ರ 10% ಅಷ್ಟ ನಾವ್ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನ ಸರಿಯಾಗಿ ಕೊಡಾಕ್ತಾರಂದ್ರೆ ಅದು ಇಲ್ಲ. ರಾಜ್ಯದೊಳಗ ವಿದ್ಯುತ್ತಿನ ಕೊರತೆ ಇಲ್ಲ. ನಮ್ಮ ರೈತರು ಬಹಳಷ್ಟು ಜನ ಫೋನ್ ಮಾಡ್ತಾರೆ, ಅಣ್ಣ ಸಾತ್ವಲ್ಲಿ ಅವರಿಗೆ ನಮಗ ಕರೆಂಟ್ ಹಾಕ್ಸ್ರಿ, ಕರೆಂಟ್ ಹಾಕ್ಸ್ರಿ, ನಾವು ನೀರು ಹೊಡಿಬೇಕಾಗೈತಿ, ಪಂಪ್ ಸೆಟ್ ಚಾಲೂ ಮಾಡ್ಬೇಕಾಗೈತಿ ಅಂತೇಳಿ. 2 ತಾಸು 3 ತಾಸು ಕೊಡಾಕ ಒದ್ದಾಡಿ ಹೊಂಟಿದಾರೆ ಫ್ರೀ ಅಂತ ಹೇಳಿ. ಮತ್ತು ಮೊದಲು ನಾವು 25,000 ರೂಪಾಯಿದಾಗ ಒಂದು TC ಕೊಡ್ತಿದ್ವಿ ನಿಮಗೆ. ಈಗ 1.5 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ತಗೋತಾರ ಒಂದು TC ಕೊಡ್ಬೇಕಾದ್ರೆ. ತಗೋತಾರಲ್ರಿ, ಏನ್ ಸುಳ್ಳು ಹೇಳಕತ್ತು? 1.5-2 ಲಕ್ಷ ರೂಪಾಯಿ ಕೊಟ್ಟು TC ತಗೋತಾರ. ನಿಮಗೆ ಹೇಳತ್ತಾರ ನಿಮ್ಮ ಮನೆಗೆ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಅಂತ ಹೇಳಾಕತ್ತಾರ. ಇದು ಎಷ್ಟು ಸರಿ ಅನ್ನುವಂಥದ್ದು ಯೋಚನೆ ಮಾಡ್ಬೇಕು. ಇನ್ನು ಮೂರನೇದು ಹೇಳಿದ್ರು, ನಾವು 10 kg ಅಕ್ಕಿ ಫ್ರೀ ಕೊಡ್ತು ಅಂತ ಹೇಳಿದ್ರು. ಈ ರಾಜ್ಯದೊಳಗೆ ಎಷ್ಟು ರೇಷನ್ ಕಾರ್ಡ್ ಅದಾವ, ಎಷ್ಟು ಅಕ್ಕಿ ಬೇಕಾಕೈತೆ ಅನ್ನೋ ಕಾಮನ್ ಸೆನ್ಸ್ ಎಲ್ಲ ಘೋಷಣೆ ಮಾಡಿದ್ರು. ಆದ್ರೆ ಅಕ್ಕಿ ಫ್ರೀ ಕೊಟ್ರೇನೋ ಅಕ್ಕಿನ ಸಿಕ್ಕಿಲ್ಲ ಅವ್ರಿಗೆ. 10 kg ರೊಕ್ಕ ಕೊಡ್ಬೇಕಾಗಿತ್ತು ಅವ್ರು ನನ್ನ ಲೆಕ್ಕ ಪ್ರಕಾರ, ಕೊಟ್ಟಿಲ್ಲ. 5 kgದ ರೊಕ್ಕ ಕೊಡತ್ತಾರ. ಆದ್ರೆ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಅವರು ಒಂದೇ ಒಂದ್ಸಲ ನಾವು ಫ್ರೀ ಕೊಟ್ಟಿವಿ ಅಂತ ಯಾರಿಗೂ ಹೇಳಿಲ್ಲ. ಯಾವಾಗ ಈ ರಾಜ್ಯದೊಳಗೆ ಕರೋನಾ ಬಂದೈತಿ, ದೇಶದೊಳಗೆ ದೇಶದ 80 ಕೋಟಿ ಜನರಿಗೆ ತಲಾ 5 kg ಅಂತೆ ಕಳೆದ 3 ವರ್ಷದಿಂದ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಕೆಳಗಡೆ ನಾವು ಅಕ್ಕಿ ಕೊಡಾಕತ್ತೀವಿ. ಇನ್ನೂ ಅದು ಬಂದದ, ಇನ್ನೂ 3-5 ವರ್ಷ ನಾವು ಮುಂದುವರ್ಸೋರಿದೀವಿ. ಇದರ 1 ರೂಪಾಯಿ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ನಮ್ಮನ್ನ ಕ್ಯಾರೆ ಅಂತ ಕೇಳೋರಿಲ್ಲ. ಹಿಂಗಾಗಿ ನಮ್ಗ ಬಹಳ ಸವಾಲಾಗೈತೆ ಅಂತ ಹೇಳಿದ್ರು. ಇಲ್ಲ ಅದನ್ನ ಬರೀ ಅವ್ರೊಬ್ಬರೇ ಹೇಳಿಲ್ಲ, ಕರ್ನಾಟಕದೊಳಗೆ ಇರ್ತಕ್ಕಂಥ ಎಲ್ಲ MLA ಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅವ್ರ ಊರಿಗೆ ಹೋದ ಕೂಡಲೇ ಕೇಳ್ತಾರೆ, ರೋಡ್ ಮಾಡ್ರಿ, ಗಟಾರ್ ಮಾಡ್ರಿ, ನೀರ್ ಕೊಡ್ರಿ, ಕರೆಂಟ್ ಕೊಡ್ರಿ, ಏನೂ ಕೊಡಕ್ ಆಗವತ್ತವ್ರು. ಯಾಕಂತಂದ್ರೆ ಇರುವಂತ ಎಲ್ಲಾ ದುಡ್ಡು ತೆಗೆದು ಈ ಗ್ಯಾರಂಟಿ ಯೋಜನೆಗೆ ಹಾಕಿದ್ದಾರೆ. ಹೀಗಾಗಿ ಅವ್ರ ಶಾಸಕರ ದಂಗೆ ಹೇಳುವಂತ ಸ್ಥಿತಿ. ಆದ್ರಿಂದ ಮುಖ್ಯಮಂತ್ರಿ ಒಂದ್ಸಲ ಕರೆದು ಎಲ್ಲರಿಗೂ ಅನ್ನ ಅಂಪ ಅಂತ ವಿನಂತಿ ಮಾಡಿಕೊಂಡು, ಲೋಕಸಭಾ ಚುನಾವಣೆ ಮುಗಿದಕ್ಕೆ ಸ್ವಲ್ಪ ತಡೀರಿಪ್ಪ, ಒಂದ್ಸಲ ಲೋಕಸಭಾ ಗೆಲ್ಲುನು, ಆಮೇಲೆ ಮತ್ತೇನ್ರಿ ಹಾದಿ ಹುಡುಕನು ಅಂತ ಹೇಳಿ ಅವ್ರು ಸಮಾಧಾನ ಮಾಡಿದ್ದಕ್ಕ ಈಗ ನಿಂತದ ಎಲ್ಲ MLAಗಳು ಸುಮ್ಮದಾರ. ಈ ಲೋಕಸಭಾ ಚುನಾವಣೆ ಮುಗಿದ ನಂತರ ಈ ಸರ್ಕಾರಕ್ಕೆ ಗ್ಯಾರಂಟಿ ಇಲ್ಲ, ಅವ್ರು ಕೊಡುವಂತ ಯೋಜನೆಗೆ ಗ್ಯಾರಂಟಿ ಅಂತೂ ಬಹಳ ದೂರ ಉಳಿತು. ಆದ್ರಿಂದ ನಾವು ಕೊಟ್ಟಿವಿ ಸ್ಕೀಮ್ ಹೆಂಗ್ ಕೊಟ್ಟಿವಿ ಅಂತಂದ್ರ, ದುಡಿಯುವಂತ ವ್ಯಕ್ತಿಗೆ ಅವನ ಕೈಗಳನ್ನ ಬಲಪಡಿಸ್ಬೇಕಂತ ನಾವು ಕೊಟ್ಟಿವಿ ಯೋಜನೆಗಳನ್ನ. ಕೇವಲ ಚುನಾವಣೆಗೆ ಸಂಬಂಧ ಗ್ಯಾರಂಟಿ ಒಂದ್ ಕಡೆ, ನಮಗ ಪ್ರಧಾನಿ ನರೇಂದ್ರ ಮೋದಿ ನಾಯಕ, ಆ ಕಡೆ ಕಾಂಗ್ರೆಸ್ಗೆ ಯಾರ ನಾಯಕರು ಅನ್ನೋದು ಗೊತ್ತಿಲ್ಲ. ಒಂದ್ ಕಡೆ ನಮ್ಮ ನಾಯಕತ್ವ ಅದ, ಒಂದ್ ಕಡೆ ಬಲಿಷ್ಠವಾದಂತಹ ಪಾರ್ಟಿ ಅದ, ಇನ್ನೊಂದ್ ಕಡೆ ನಮ್ಮ ಒಳ್ಳೆಯ ಅಭ್ಯರ್ಥಿ ಅದ ಅಣ್ಣಾ ಸಾಹೇಬ್ ಜೊಲ್ಲೆ, ಒಬ್ಬ ಒಳ್ಳೆಯ ಅಭ್ಯರ್ಥಿ, ತನ್ನ ಜನಪರವಾದಂತಹ ಕೆಲಸಗಳ ಮುಖಾಂತರನ ಲೋಕಸಭೆ ಸದಸ್ಯರಾಗಿದ್ದಾರೆ. ಏಕಾಏಕಿ ಬಂದಾಗಿಲ್ಲ, ಅವ್ರ ತಂದೆ ಮಂತ್ರಿ ಇರಲಿಲ್ಲ. ಇವತ್ತು ಯಾರು ಬಂದಾರ? ಯಾರೋ ಮಂತ್ರಿ ಅದಾರ. ಆ 100 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ ಲೋಕಸಭೆಗೆ ನಿಲ್ಲಕ್ಕೆ ಒಬ್ಬ ಕಾರ್ಯಕರ್ತ ಸಿಕ್ಕಿಲ್ಲ. ಈ ಜಿಲ್ಲೆಯೊಳಗ ಇಬ್ಬರು ಮಂತ್ರಿಗಳ ಮಕ್ಕಳನ್ನ ನಿಲ್ಲಿಸಿದಾರೆ. ಯಾಕೆ ನಿಲ್ಸಿರ ಅಂತ ಕೇಳಿದ್ರೆ ನಮ್ ಕ್ಯಾಂಡಿಡೇಟ್ ಸಿಕ್ಕಿಲ್ಲ, ಅದಕ್ಕೆ ನಿಲ್ಸಿದ್ವು ಅಂತ ಹೇಳಿ. ಇಲ್ಲಿ ತನಕ ರಾಜಕಾರಣ ಹೆಂಗಿತ್ತಂದ್ರ ಜನಪರವಾದಂತಹ ಹೋರಾಟಗಳನ್ನ ಮಾಡಿ ದಿನನಿತ್ಯ ಬಡವರ ಕಷ್ಟ ಸುಖ ಅರ್ಥ ಮಾಡಿಕೊಂಡು ಅವ್ರ ಪರವಾಗಿ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿಗಳು ರಾಜಕಾರಣದಾಗ ಬರ್ತಿದ್ರು. ಈಗ ಹೆಂಗ್ ಬರತ್ತಾರಂತಂದ್ರ, ನಮ್ಮಪ್ಪ ಮಂತ್ರಿ, ನಮ್ಮವ್ವ ಮಂತ್ರಿ, ಅದಕ್ಕೆ ನಾವು ಚುನಾವಣೆಗೆ ಬಂದೀವಿ ಅಂತ ಹೇಳಾಕತ್ತಾರ. ಇಂಥ ಅಭ್ಯರ್ಥಿಗಳು ಬೇಕು ಅಥವಾ ಒಬ್ಬ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ವ್ಯಕ್ತಿ ಈ ಭಾಗದೊಳಗ ಒಂದು ಸಹಕಾರಿ ಸಂಸ್ಥೆಯನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ಸಾವಿರಾರು ಕುಟುಂಬಗಳಿಗೆ ಅನ್ನಕ್ಕೆ ಆಶ್ರಯಾಗಿ ಲಕ್ಷಾಂತರ ಕುಟುಂಬಗಳಿಗೆ ಆರ್ಥಿಕ ಶಕ್ತಿಯನ್ನು ನೀಡ್ತಕ್ಕಂಥ ಒಬ್ಬ ವ್ಯಕ್ತಿ ಬೇಕು ಅನ್ನುವಂಥದ್ದನ್ನ ಇವತ್ತು ವಿಚಾರ ಮಾಡ್ಕೋಬೇಕಾಗಿದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಸಹಜವಾಗಿ ಭೇಟಿ ಆಗಬಹುದು. ಅದ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಭೇಟಿ ಆಗ್ಬೇಕಾದ್ರೆ ಇನ್ನೊಬ್ಬರನ್ನ ಭೇಟಿಯಾಗಿ ಅಲ್ಲಿ ಹೋಗ್ಬೇಕಾಗೈತಿ. ಇದೆಲ್ಲ ಅಂಶಗಳನ್ನು ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಮತ್ತು ಇತ್ತೀಚೆಗೆ ಕಾಂಗ್ರೆಸ್ನವರು ಕಾಂಗ್ರೆಸ್ ಪಾರ್ಟಿಗೆ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿಕೊಂಡು ರಾಜಕಾರಣ ನೀವು ಮಾಡಕ್ ಹೊಂಟಿದ್ರಲ್ಲ, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದೊಳಗೆ ಯಾರಾದ್ರೂ ಅನ್ಯಾಯ ಮಾಡಿದ್ರ ಅತ್ಯಂತ ಹೆಚ್ಚು ಅನ್ಯಾಯ ಕಾಂಗ್ರೆಸ್ ಪಾರ್ಟಿ ಮಾಡ್ಯದ. ಅವರ ಸೋಲಿಸುವ ಪಾಪದ ಕೆಲಸ ಮಾಡಿದ ಕಾಂಗ್ರೆಸ್ ಇವತ್ತು ಅಂಬೇಡ್ಕರ್ ಅವರ ಹೆಸರು ಹೇಳ್ತಿದೆ. ಅವ್ರಿಗೆ ಯಾವ ಅರ್ಹತೆ ಇದೆ? ಕೇವಲ ಅಷ್ಟೇ ಮಾಡಲಿಲ್ಲ, ಅವರಿಗೆ ಒಂದು ಭಾರತ ರತ್ನ ಕೊಡಬೇಕಾಗಿತ್ತು. ಇಂದಿರಾ ಗಾಂಧಿ ಅವ್ರಿಗೆ ಭಾರತ ರತ್ನ ಸಿಕ್ತು, ಜವಾಹರ್ಲಾಲ್ ನೆಹರು ಅವ್ರಿಗೆ ಸಿಕ್ತು, ರಾಜೀವ್ ಗಾಂಧಿ ಅವ್ರಿಗೆ ಸಿಕ್ತು, ಅವರಿಗೆ ಭಾರತ ರತ್ನ ಕೊಡ್ಲಿಲ್ಲ. VP Singh ಬಂದ ಮೇಲೆ ಅವ್ರಿಗೆ ಭಾರತ ರತ್ನ ಕೊಡುವಂತದ್ದಾಯ್ತು.
ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಕಳೆದ 10 ವರ್ಷಗಳಲ್ಲಿ ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವ ಹಾಗೆ ಮಾಡಿರುವ ಪ್ರಧಾನಿ ಮೋದಿಯವರು ದೇಶದ ಅತಿ ಸಣ್ಣ ಜನರು ಕೂಡ ವಿಮಾನದಲ್ಲಿ ಓಡಾಡುವ ಹಾಗೆ ಮಾಡಿದ್ದು, ಜೊತೆಗೆ 10 ಹಲವು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಇದರಿಂದ ಜನಸಾಮಾನ್ಯರು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಬರುವ ಚುನಾವಣೆಯಲ್ಲಿ ನನ್ನನ್ನು ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡುವಂತೆ ಮನವಿ ಮಾಡಿದರು.
ಆರೋಗ್ಯ ಕೆಡಬಾರ್ದು ಅಂತೇಳಿ ಗ್ಯಾಸ್ ಕನೆಕ್ಷನ್ ಫ್ರೀ ಆಗಿ ಕೊಟ್ಟರು. ಅದೇ ಪ್ರಕಾರ ಶೌಚಾಲಯಗಳು ಕೂಡ ಯಾರೋ ನಮ್ಮ ತಾಯಂದಿರು ಹೊರಗೆ ರೋಡ್ ಮ್ಯಾಗ ಹೋಗ್ಬಾರ್ದು, ನಮ್ಮ ಗರೀಬರು ಯಾರು ರೋಡ್ ಮ್ಯಾಗ ಹೋಗ್ಬಾರ್ದು ಅಂತ ತಿಳ್ಕೊಂಡು ಮನೆ ಮನೆಗೆ ಶೌಚಾಲಯ ಕಟ್ಟುವಂತ ಯೋಜನೆ ಕೂಡ ಮಾಡಿ. ಮೂರನೇದಾಗಿ ಜಲ್ ಜೀವನ್ ಮಿಷನ್, ಜಲ್ ನಲ್ ಸೆ ಜಲ್ ಅಂತ ಒಂದು ಸ್ಲೋಗನ್ ಕೊಟ್ಟರು. ಜಲ್ ಮಂತ್ರಾಲಯ ಹೊಸದಾಗಿ ಮಾಡಿ ಪ್ರತಿ ಮನೆ ಮನೆ ಕೂಡ ಚಾವೆ ಕನೆಕ್ಷನ್ ಅಂದ್ರೆ ನೀರು ಕನೆಕ್ಷನ್ ಇರ್ಬೇಕಂತ ತಿಳ್ಕೊಂಡು ಯಾರೂ ಇವತ್ತು ಜನರು, ನಮ್ಮ ಜನ ಭಾರತ ದೇಶದಲ್ಲಿ ಇರ್ತಕ್ಕಂಥ ಜನರು ನೀರು ತುಂಬ್ಕೊಳಕ್ ಹೊರಗೆ ಹೋಗ್ಬಾರ್ದು, ಮನೆಗೆ ನೀರು ಬರ್ಬೇಕಂತ ತಿಳ್ಕೊಂಡು ಪ್ರತಿಯೊಂದು ಮತ್ಸ್ಯೇತ್ರ ಪೈಪ್ಲೈನ್ ಇರ್ಬೋದು, ಓವರ್ ಹೆಡ್ ಟ್ಯಾಂಕ್ ಇರ್ಬೋದು, ಬೋರ್ ಇರ್ಬೋದು, ಓಪನ್ ವೆಲ್ ಇರ್ಬೋದು, ಇದೆಲ್ಲ ದೃಷ್ಟಿಯಿಂದ ನೀರು ಕೊಡ್ಬೇಕಂತ ತಿಳ್ಕೊಂಡು 150ರಿಂದ 200 ಕೋಟಿ ರೂಪಾಯಿ ಪ್ರತಿ ಭಾರತ ದೇಶದಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಕೊಟ್ಟರು. ಅದರಲ್ಲಿ 65% ಭಾಗ ಕೇಂದ್ರ ಸರ್ಕಾರ. ಅಂದ್ರೆ ಯಾಕಂದ್ರೆ ಹೇಳ ಬಯಸ್ತೇನೆ ಅಂದ್ರೆ, ಈಗ ಸಂಸದರು ಇಷ್ಟು ಕೆಟ್ಟ ಕೆಲಸ ಮಾಡಿದಾರಪ್ಪ, ಏನ್ ಮಾಡಿದಾರೆ ಅಂತ ನೀವು ಕೇಳ್ತೀರಿ. ಆದ್ರೆ ನಮ್ಮ ಕೆಲಸಗಳು ಒಂದು MP fund ಬಿಟ್ರೆ ನೇರವಾಗಿ ಯಾವುದು ಬರೋದಿಲ್ಲ, ಇಂಡೈರೆಕ್ಟ್ ಆಗಿ ಬರ್ತಿರ್ತದೆ. ಇವತ್ತು ಉಜ್ವಲ್ ಗ್ಯಾಸ್ ಯೋಜನೆ ಬಂತು, ಶೌಚಾಲಯಗಳು ಬಂದು, ಅಥವಾ ನೀರಿನ ಕನೆಕ್ಷನ್ಗಳು ಎಲ್ಲ ಕಡೆ ಬಂದು, ಯಾರಾದರೂ MLA letter ಬೇಡ್ರು ಅಥವಾ ಮಂತ್ರಿ ಲೆಟರ್ ಬೇಡ್ರನ್ನ. ಅದೇ ಪ್ರಕಾರ ಕಿಸಾನ್ ಸನ್ಮಾನ್ ಯೋಜನಾ ಸುಮಾರು 6,000 ವರ್ಷಕ್ಕೆ ಮೋದಿಜಿಯವರು ಯಾವುದೋ ಒಂದು ಸ್ಟೇಟ್ನಲ್ಲಿ ಯಾವುದೋ ಒಂದು ಜಿಲ್ಲೆಯಲ್ಲಿ ಒಂದು ಬಟನ್ ಮಾಡೋದ್ ಮುಖಾಂತರ ಎಲ್ಲರ ಖಾತೆಗೆ ಬಂದು ಜಮಾ ಆದವು. ಅದೇ ಪ್ರಕಾರ ಕೋವಿಡ್ ಬಂದಾಗಿನಿಂದ ಫ್ರೀ ರೇಷನ್ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಯಾರ್ದು ನಿಮ್ಗೆ MP letter ಆಗಲಿ, MLA letter ಆಗಲಿ, ಅಥವಾ ಎಲ್ಲಿ ಹೋಗಿ ಆಫೀಸ್ನಾಗ ಅರ್ಜಿ ಕೊಡ್ರಿ ಅಂತ ಯಾರು ಕೇಳಲ್ಲ. ಮೋದಿ ಅವ್ರು ಇಟ್ಟು ಸರಳೀಕರಣ ಮಾಡಿದಾರಂದ್ರ ಇವತ್ತು ಯಾವುದೇ ಒಂದು ಗೌರ್ಮೆಂಟ್ ಅನುದಾನ ಇರ್ಬೋದು, ಗೌರ್ಮೆಂಟ್ ಸಬ್ಸಿಡಿ ಇರ್ಬೋದು, ಯಾವುದೋ ಒಂದು ದುಡ್ಡು ಬರ್ಬೇಕಾದ್ರೆ ನೇರವಾಗಿ ಡೆಲ್ಲಿದಿಂದ 100 ರೂಪಾಯಿ ಕಳಿಸಿದ್ರೆ 100 ರೂಪಾಯಿ ಬಂದು ಇವತ್ತು ಕೊನೆ.
ಈ ವೇಳೆ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಮಾತನಾಡಿ ಮತಯಾಚನೆ ಮಾಡಿದರು.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಈಗ ನನ್ನ ಪರವಾಗಿ ಈರಣ್ಣ ಕಡಾಡಿ ಮಾತಾಡ್ತಾರೆ ತಿಳ್ಕೊಂಡು ನಿಮ್ಗೆಲ್ಲರಿಗೂ ಕೈ ಮುಗಿದು ಭಾರತೀಯ ಜನತಾ ಪಾರ್ಟಿ ಅಣ್ಣಾಸಾಹೇಬ್ ಜೊಲ್ಲೆಯವರಿಗೆ ನಮಸ್ಕಾರ ಮಾಡ್ಕೊಂಡು ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈರಣ್ಣ ಕಡಾಡಿ ಮಾತಾಡ್ತಾರೆ.
ಒಂದು ಕಿಸಾನ್ ಸನ್ಮಾನ್ ಯೋಜನೆ ಇರಲಿ, ಜಲ ಜೀವನ್ ಮಿಷನ್ ಅಂದ್ರೆ ಪ್ರತಿ ಒಬ್ಬರ ಮನೆಗೆ ನಳ ಮುಖಾಂತರ ನೀರು ಕುಡಿದಿರಲಿ, ಉಜ್ವಲ್ ಗ್ಯಾಸ್ ಯೋಜನೆ ಇರಲಿ, ಅದೇ ರೀತಿ ಎಲ್ಲ ಕಡೆ ಏನು ರಸ್ತೆಗಳು ಏನೇನು ಹೈವೇಗಳು ಇಡೀ ದೇಶದಲ್ಲಿ ಸಾವಿರಾರು ಸಾವಿರಾರು ಕಿಲೋಮೀಟರ್ ಹೈವೇ ಏನು ಮಾಡ್ಯಾರೋ ಆ ಹೈವೇ ಕೆಲಸ ಇರಲಿ. ಅದ್ರ ಜೊತೆಯಲ್ಲಿ ಎಲ್ಲಕ್ಕಿಂತ ಮಹತ್ವದ ಯಾವ್ದು ಇದ್ರೆ ನಮ್ಮ ದೇಶದ ಭದ್ರತೆ. ಇವತ್ತು ನಮ್ಮ ದೇಶದ ಸುರಕ್ಷೆ ಅವ್ರು ಏನು ಯಾವ ರೀತಿ ಮಾಡ್ಯಾರೋ, ನಮ್ಮ ದೇಶದ ಬೌಂಡ್ರಿ ಕಡೆ ಅದು ಚೈನಾ ಇರಲಿ ಅಥವಾ ಪಾಕಿಸ್ತಾನ ಇರಲಿ, ಯಾವ ವಕ್ರ ದೃಷ್ಟಿಲಿ ನೋಡುವಂಥ ಪರಿಸ್ಥಿತಿ ಉಳಿದಿಲ್ಲ. ಯಾರೇ ಆ ರೀತಿ ನೋಡ್ತಿದ್ರ ಅಲ್ಲಿದಲ್ಲಿ ಉತ್ತರ ಕೊಡುವಂಥ ಶಕ್ತಿ ನಮ್ಮ ಮಿಲಿಟರಿ ಕಡೆ, ನಮ್ಮ ದೇಶ ಕಡೆ ಐತಿ. ಇಂಥ ಒಂದು ವ್ಯವಸ್ಥೆ ನಮ್ಮ ಮೋದಿಜಿ ಅವ್ರು ನಿರ್ಮಾಣ ಮಾಡ್ಯಾರು. ಅದಕ್ಕೆ ಇನ್ನೂ ಈ ಎಲ್ಲ ಕೆಲಸ ಆಗಿದ್ರೆ ಏನು ಕೆಲಸ ಮುಗಿದು ಅಲ್ಲ, ಇನ್ನೂ ಸಾಕಷ್ಟು ನಮ್ಮ ದೇಶದಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕಾಗೈತಿ. ನಮ್ಮ ದೇಶದ ಸಮಗ್ರ ಅಭಿವೃದ್ಧಿ ಆಗ್ಬೇಕಾದ್ರ, ನಮ್ಮ ದೇಶದ ಭವಿಷ್ಯ ಉಜ್ವಲ ಆಗ್ಬೇಕಾದ್ರ ಇನ್ನೊಮ್ಮೆ ಮೂರನೇ ಬಾರಿ ನಮ್ಮ ಸನ್ಮಾನ್ಯ ಮೋದಿಜಿಯವರು ನಾವು ಪ್ರೈಮ್ ಮಿನಿಸ್ಟರ್ ಆಗಿ ಆರ್ಸ್ ಕೊಡ್ಬೇಕಾಗೈತಿ. ಅದು ಆರ್ಸ್ ಕೊಟ್ರನ ನಮ್ಮ ದೇಶದ ಭವಿಷ್ಯ ಉಜ್ವಲ ಆಗೋದೈತಿ. ನಾವು ಅಷ್ಟಲ್ಲ, ನಮ್ಮ ದೇಶ ಇಡೀ ವಿಶ್ವದಲ್ಲಿ ಒಂದು ಮಹಾಶಕ್ತಿ ನಿರ್ಮಾಣ ಆಗ್ಬೇಕಾದ್ರೆ ಅದಕ್ಕೆ ನಮ್ಮ ಸನ್ಮಾನ್ಯ ಮೋದಿಜಿಯವರ ಪ್ರೈಮ್ ಮಿನಿಸ್ಟರ್ ಬೇಕು. ಅದಕ್ಕೆ ಇವತ್ತು ನಮ್ಮ ಸನ್ಮಾನ್ಯ ಅಭ್ಯರ್ಥಿ ಆದ ಅಣ್ಣಾ ಸಾಹೇಬನ ಜೊಲ್ಲೆ ಬಂದಾರು, ನಿಮ್ಮ ಕಡೆ ಮತ ಬೇಡ್ಲಕ್ ಬಂದಾರು. ನಾ ಅಗದಿ ಕಳಕಳಿ ನಿಮಗೆ ವಿನಂತಿ ಮಾಡಿ ಹೇಳ್ತೀನು, ನೀವು ಎಲ್ಲರೂ ನಾಳೆ 7ನೇ ತಾರೀಕು ದಿವಸ ಯಾವುದೇ ತಲೆಯಾಗ ಬೇರೆ ವಿಚಾರ ತಗೊಳ್ದ ಆ ಕಮಲದ ಹೂ ಮ್ಯಾಲ ಆ ಬಟನ್ ಒತ್ತಿ ಕೈಯಾಗೈತಿ. ಆ ನೀವು ನಾಳೆ 7ನೇ ತಾರೀಕು ಬಟನ್ ಒತ್ತು ಆ ಅಧಿಕಾರ ಚಲಾಯಿಸಿ ಈ ಕೆಲಸ ಮಾಡ್ರಿ ಅಂತ ನಿಮ್ಗೆ ನಾ ವಿನಂತಿ ಮಾಡ್ಲಾಕ್ ಬಂದೀನಿ.
ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಮಾಜಿ ಶಾಸಕ ಬಾಳಾಸಾಹೇಬ್ ವಡ್ಡರ್, ಪ್ರಧಾನ ಕಾರ್ಯದರ್ಶಿ ದೀಪಕ್ ಪಾಟೀಲ್, ನಿಂಗಪ್ಪ ಖೋಕ್ಲೆ, ಶೀತಲ್ ಪಾಟೀಲ್, ಶಿವಾನಂದ್ ಪಾಟೀಲ್, ಸಂಜಯ್ ತೆಲ್ಸಂಗ್, ಅಭಯ್ ಅಕಿವಾಟಿ, ತಮ್ಮಣ್ಣ ಪಾರ್ಶೆಟ್ಟಿ, ಅರುಣ್ ಗಣೇಶ್ವಾಡಿ, ಯೋಗೇಶ್ ಕುಂಬಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆ ಪ್ರಚಾರ ಸಮಿತಿ.
ಅಭ್ಯರ್ಥಿಗಳಾದ ಅಣ್ಣಪ್ಪ ಜೊಲ್ಲೆ ಅವರೇ, ಜಿಲ್ಲಾ ಶೇಖರ್ ಪಾಟೀಲ್ ಅವರೇ, ಹಾಗೂ ನನ್ನ ಗಣೇಶ್ ಪಾಟೀಲ್ ಅವರೇ, ರಾಕೇಶ್ ಪಾಟೀಲ್ ಅವರೇ, ಅಪ್ಪಾಸಾಹೇಬ್ ಮಳಗಾಂಕಿ ಅವರೇ.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.